ಮೈಸೂರು ಇದೊಂದು ಶಬ್ದವೇ ಸಾಕು, ತಟ್ಟಂತೆ ನೆನಪಾಗೋದು ಮೈಸೂರು ದೊರೆಗಳ ಆಳ್ವಿಕೆ, ಅವರ ವೈಭವ ಮತ್ತು ರಾಜಕೀಯ ಕುತೂಹಲ. ಮೈಸೂರಿನ ಇತಿಹಾಸವನ್ನ ಕುರಿತು ಮಾತನಾಡೋದಾದ್ರೆ ದಿನಗಳೇ ಸಾಲುವುದಿಲ್ಲ. ಅದು ಶತಮಾನದ ಕಾಲ. ಆಗ ರಾಜವಂಶಸ್ಥರು ಇಡೀ ದೇಶವನ್ನ ಆಳ್ತಿರ್ತಾರೆ. ಈ ರಾಜಮನೆತನವು ಶತಮಾನಗಳ ಕಾಲ ನಾಡನ್ನ ಆಳಿರುತ್ತೆ, ಅಂದ್ರೆ ಮೈಸೂರನ್ನ ಆಳಿರುತ್ತೆ. ಇನ್ನು ಆಳ್ವಿಕೆ ಮಾತ್ರವಲ್ಲದೆ ಈ ಕಾಲದಲ್ಲಿ ಮೈಸೂರಿನ ರಾಜಕೀಯ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಆರ್ಥಿಕ ಬೆಳವಣಿಗೆಗಳು ಕೂಡ ಅತಿ ಮಹತ್ವವನ್ನ ಪಡೀತಾವೆ. ಇನ್ನು ಮೈಸೂರಿನ ಇತಿಹಾಸವನ್ನು ನಾವು ನೋಡೋದಾದ್ರೆ ಮೈಸೂರಿನ ಇತಿಹಾಸ ಆರಂಭವಾಗೋದು ಸರಿಸುಮಾರು 1399ರಲ್ಲಿ ಯದುರಾಯರಿಂದ ಪ್ರಾರಂಭವಾಯಿತು ಎಂದು ತಲಹಂಗಿಗಳು ಸೂಚಿಸ್ತಾರೆ. ಮೈಸೂರಿನ ರಾಜಮನೆತನದ ಮೂಲವನ್ನ ಪೌರಾಣಿಕವಾಗಿ ಚಂದ್ರವಂಶಕ್ಕೆ ಮತ್ತು ಗೌತಮ ಗೋತ್ರಕ್ಕೆ ಸಂಬಂಧಿಸಿದ ರಾಜಭೂಪನಿಗೆ ಹೋಲಿಕೆ ಮಾಡಲಾಗಿದೆ. ಯದುರಾಯರು ಈ ವಂಶದ ಪ್ರಥಮ ಶ್ರೇಣಿಯ ದೊರೆ ಎಂದು ಕೂಡ ಎಣಿಸಲಾಗುತ್ತದೆ. ಇನ್ನ 1399ರಿಂದ 1423ರವರೆಗೆ ಆಳಿದ ಯದುರಾಯರು ಮೈಸೂರಿನ ಆಧುನಿಕ ಇತಿಹಾಸದ ಸಂಸ್ಥಾಪಕರಾಗಿದ್ದಾರೆ. ಈ ನಂತರ ಮೈಸೂರು ದೊರೆಗಳ ಪೈಕಿ ಪ್ರಮುಖರನ್ನ ನಾವು ಗಮನಿಸೋದಾದ್ರೆ 1423ರಿಂದ 1459ರವರೆಗೆ ರಾಜಮನೆತನದ ಎರಡನೇ ಚಾಮರಾಜ ಒಡೆಯರ್ ಮತ್ತು ಅವರ ಪುತ್ರ ತಿಮ್ಮರಾಜ ಒಡೆಯರ್ ಅವರು 1459ರಿಂದ 1478ರವರೆಗೆ ರಾಜ್ಯವನ್ನ ಆಳ್ವಿಕೆ ಮಾಡ್ತಾರೆ. ಇದಾದ ಮೇಲೆ 1478ರಿಂದ 1513ರವರೆಗೆ ಮೈಸೂರು ಸಂಸ್ಥಾನದ ಶಕ್ತಿಶಾಲಿ ದೊರೆಯಾಗಿದ್ದ ಎರಡನೇ ಚಾಮರಾಜ ಒಡೆಯರ್ ಮತ್ತು 1513ರಿಂದ 1553ರವರೆಗೆ ಆಡಳಿತ ನಡೆಸಿದ ಮೂರನೇ ಚಾಮರಾಜ ಒಡೆಯರ ಆಡಳಿತವು ರಾಜಮನೆತನದ ಸಾಮ್ರಾಜ್ಯವನ್ನ ಮತ್ತಷ್ಟು ವಿಸ್ತರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ನಂತರದ ಕಾಲದಲ್ಲಿ 1553ರಿಂದ 1572ರವರೆಗೆ ಆಡಳಿತ ನಡೆಸಿದ ತಿಮ್ಮರಾಜ ಒಡೆಯರ್ ಮೈಸೂರಿನ ಭೌಗೋಳಿಕ ವ್ಯಾಪ್ತಿಯನ್ನ ವಿಸ್ತರಿಸ್ತಾರೆ. ಈ ಆಳ್ವಿಕೆಯನ್ನ ನಾಲ್ಕನೇ ಚಾಮರಾಜ ಒಡೆಯರ್ ಮತ್ತು ಐದನೇ ಚಾಮರಾಜ ಒಡೆಯರ್ ಮುಂದುವರಿಸ್ತಾರೆ. ಆದ್ರೆ ಈ ವಂಶದ ಅತಿ ಪ್ರಮುಖ ವ್ಯಕ್ತಿ ಎಂದು ಹೆಸರಿಸಲಾದ ಒಬ್ಬರೆಂದ್ರೆ ಅದು 1578ರಿಂದ 1617ರವರೆಗೆ ಆಳ್ವಿಕೆ ನಡೆಸಿದ ಮೊದಲನೇ ರಾಜ ಒಡೆಯರ್. ಇವರ ಆಡಳಿತದಲ್ಲಿ 1610ರಲ್ಲಿ ಮೈಸೂರು ಸಂಸ್ಥಾನದ ರಾಜಧಾನಿ ಮೈಸೂರಿನಿಂದ ಶ್ರೀರಂಗಪಟ್ಟಣಕ್ಕೆ ವರ್ಗಾಯಿಸಲಾಗುತ್ತೆ. ಇವರ ಕಾಲದಲ್ಲಿ ದಸರಾ ಆಚರಣೆಯು ಕೂಡ ಆರಂಭವಾಗುತ್ತೆ.
ಮುಂದೆ 1617ರಿಂದ 1637ರವರೆಗೆ ಆರನೇ ಚಾಮರಾಜ ಒಡೆಯರ್ ಮತ್ತು 1638ರಿಂದ 1659ರವರೆಗೆ ಕಂಠೀರವ ನರಸರಾಜ ಒಡೆಯರ್ ಮೈಸೂರು ಸಂಸ್ಥಾನವನ್ನ ಸಮರ್ಪಕವಾಗಿ ಆಳ್ವಿಕೆ ನಡೆಸ್ತಾರೆ. ಇವರ ಕಾಲದಲ್ಲಿ ಮೈಸೂರು ಸಂಸ್ಥಾನವು ಶಕ್ತಿ ಮತ್ತು ಪ್ರಭಾವದಲ್ಲಿ ಸಾಕಷ್ಟು ಬೆಳವಣಿಗೆ ಕಾಣುತ್ತೆ. ಇನ್ನು 1659ರಿಂದ 1672ರವರೆಗೆ ಆಡಳಿತ ನಡೆಸಿದ ದೊಡ್ಡ ದೇವರಾಜ ಒಡೆಯರ್ ಪರಾಕ್ರಮಿಯ ದೊರೆ ಎಂದು ಪ್ರಸಿದ್ಧಿಯಾಗಿರ್ತಾರೆ. 1672ರಿಂದ 1704ರವರೆಗೆ ಚಿಕ್ಕ ದೇವರಾಜ ಒಡೆಯರ್ ಆಳ್ವಿಕೆ ನಡೆಸ್ತಾರೆ. ಇವರು ಪಂಡಿತರು ಕೂಡ ಆಗಿರ್ತಾರೆ ಮತ್ತು ರಾಜ್ಯದ ಶಕ್ತಿಯನ್ನ ಮತ್ತಷ್ಟು ಬಲಪಡಿಸ್ತಾರೆ. ಅವರ ನಂತರ 1704ರಿಂದ 1713ರವರೆಗೆ ಕಂಠೀರವ ಮಹಾರಾಜ ಒಡೆಯರ್ ಮತ್ತು 1714ರಿಂದ 1732ರವರೆಗೆ ದೊಡ್ಡ ಕೃಷ್ಣರಾಜ ಒಡೆಯರ್ ಆಳ್ವಿಕೆ ನಡೆಸ್ತಾರೆ. ದೊಡ್ಡ ಕೃಷ್ಣರಾಜ ಒಡೆಯರ್ ಪುರಂದರ ದಾಸರ ಸಂಗೀತವನ್ನ ಪ್ರೋತ್ಸಾಹಿಸಿ ರಾಜ್ಯದ ಸಾಂಸ್ಕೃತಿಕ ಘನತೆಗೆ ಸಾಕಷ್ಟು ಕೊಡುಗೆ ನೀಡ್ತಾರೆ. 1732ರಿಂದ 1734ರವರೆಗೆ ಆಡಳಿತವನ್ನ ನಡೆಸಿದ ಚಾಮರಾಜ ಒಡೆಯರ್ ನಂತರ ಎರಡನೇ ಕೃಷ್ಣರಾಜ ಒಡೆಯರ್ 1734ರಿಂದ 1766ರವರೆಗೆ ಸಂಸ್ಥಾನವನ್ನ ಆಳ್ತಾರೆ. ಈ ಕಾಲದಲ್ಲಿಯೂ ಕೂಡ ಮೈಸೂರು ಸಂಸ್ಥಾನವು ಹಲವು ಸವಾಲುಗಳನ್ನ ಎದುರಿಸುತ್ತೆ. ಬಹಳಷ್ಟು ಶತ್ರುಗಳು ಮೈಸೂರಿನ ಮೇಲೆ ದಾಳಿ ಮಾಡಲು ಮುಂದಾದಾಗ ಇವರು ಫ್ರೆಂಚರ ಸಹಾಯದಿಂದ ಮೈಸೂರನ್ನ ರಕ್ಷಿಸಿಕೊಳ್ತಾರೆ. ಇವರ ಕಾಲದಲ್ಲಿಯೇ ನಿಜಾಂ, ಆರ್ಕಡ್, ನವಾಬ್, ಸಿರಾ, ಕಡಪ ಮುಂತಾದ ಶತ್ರುಗಳೊಂದಿಗೆ ಒಡನಾಟವನ್ನ ಬೆಳೆಸಲಾಗುತ್ತೆ. ಆದರೆ ಹೈದರಾಲಿ ಮಹಾರಾಜರಿಗೆ ಶಕ್ತಿಯುತ ಎಂದು ಭಾವಿಸಿ ಅವರ ಸಲಹೆಯನ್ನ ಸ್ವೀಕರಿಸಿ 1766ರಿಂದ 1770ರವರೆಗೆ ನಂಜರಾಜ ಒಡೆಯರ್, 1770ರಿಂದ 1776ರಲ್ಲಿ ಎಂಟನೇ ಚಾಮರಾಜ ಒಡೆಯರ್, 1776ರಿಂದ 1796ರಲ್ಲಿ ಒಂಬತ್ತನೇ ಚಾಮರಾಜ ಒಡೆಯರನ್ನ ಪಟ್ಟಕ್ಕೆ ಏರಿಸಲಾಗುತ್ತೆ. ಇನ್ನು ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ ಮಹತ್ವದ ಪಾತ್ರವನ್ನ ವಹಿಸ್ತಾರೆ. ಟಿಪ್ಪು ಮೈಸೂರು ಸಂಸ್ಥಾನದ ಆಡಳಿತವನ್ನೇ ತಾನಾಗಿ ಸ್ವೀಕರಿಸುವ ಮೂಲಕ ಒಡೆಯರನ್ನ ಹೊರಗಟ್ಟಿ ರಾಜಮನೆತನವನ್ನ ನಿರ್ನಾಮ ಮಾಡಲು ಮುಂದಾಗ್ತಾರೆ. ಆದ್ರೆ ಟಿಪ್ಪು 1799ರಲ್ಲಿ ಆಂಗ್ಲರ ವಿರುದ್ಧದ ಯುದ್ಧದಲ್ಲಿ ಮರಣಗೊಂಡ ನಂತರ ಮೈಸೂರಿನ ರಾಜಮನೆತನವು ಮತ್ತೆ ತನ್ನ ಸ್ಥಾನಮಾನವನ್ನ ಪುನಃ ಸ್ಥಾಪಿಸುತ್ತೆ. ಇನ್ನು 1799ರಲ್ಲಿ ಮೂರನೇ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅಧಿಕಾರವನ್ನ ಸ್ವೀಕರಿಸ್ತಾರೆ. ಇವರು 1863ರವರೆಗೆ 64 ವರ್ಷಗಳ ಕಾಲ ಆಡಳಿತ ನಡೆಸ್ತಾರೆ. ಇವರ ಬಳಿಕ ಚಾಮರಾಜೇಂದ್ರ ಒಡೆಯರ್ ಅವರು 1863ರಿಂದ 1894ರವರೆಗೆ ಮೈಸೂರನ್ನ ಆಳ್ತಾರೆ. ಚಾಮರಾಜೇಂದ್ರ ಒಡೆಯರ್ ಅವರ ಕಾಲದಲ್ಲಿ ಮೈಸೂರಿನ ಆಧುನೀಕರಣ ಪ್ರಾರಂಭವಾಗುತ್ತೆ. ಈ ಜಾಗತಿಕ ಬದಲಾವಣೆಯ ಸಮಯದಲ್ಲಿ ಅವರು ಸಾಮಾಜಿಕ ಧೋರಣೆಗಳಿಗೆ ಪ್ರಾಮುಖ್ಯತೆಯನ್ನ ನೀಡ್ತಾರೆ. ಇವರ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರು ಎಲ್ರಿಗೂ ಕೂಡ ಚಿರಪರಿಚಿತರು. 1895ರಿಂದ 1840ರವರೆಗೆ ಮೈಸೂರು ಸಂಸ್ಥಾನವನ್ನ ಸಮರ್ಪಕವಾಗಿ ನಡೆಸಿದಂಥವ್ರು. ಇವರ ಆಡಳಿತ ವೈಶಿಷ್ಟ್ಯಗಳು ದೇಶದ ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಪ್ರಮುಖ ಬೆಳವಣಿಗೆಗಳನ್ನ ತರಿಸಿರುತ್ತೆ. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾರ್ಯಕ್ಷಮತೆಯನ್ನ ಕಂಡು ಅವರನ್ನು ರಾಜರ್ಷಿ ಎಂದು ಕೂಡ ಕರೆಯಲಾಗುತ್ತೆ. ಅವರ ನಂತರ ಅಂದ್ರೆ 1940ರಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಪಟ್ಟಕ್ಕೆ ಏರ್ತಾರೆ. ಇವರು 1947ರವರೆಗೆ ರಾಜಭಾರವನ್ನ ನಡೆಸ್ತಾರೆ. ಈ ಸಮಯದಲ್ಲಿ ಭಾರತ ಸ್ವಾತಂತ್ರ್ಯವನ್ನ ಪಡೆದು ಮೈಸೂರು ಸಂಸ್ಥಾನವನ್ನ ಭಾರತೀಯ ಕೇವಲ ರಾಜ್ಯ ಸಂಸ್ಥೆಗೆ ಸೇರಿಸುವ ಹಂತವು ಮೈಸೂರಿನ ಇತಿಹಾಸದಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ಜಯಚಾಮರಾಜೇಂದ್ರ ಒಡೆಯರ್ ನಂತರ 1950ರಿಂದ 1950ರವರೆಗೆ ಅವರು ಮೈಸೂರಿನ ರಾಜ್ಯಪಾಲರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ. 1964ರಲ್ಲಿ ಮದ್ರಾಸ್ ರಾಜ್ಯಪಾಲರಾಗಿ ನೇಮಕಗೊಂಡು ಈ ಹುದ್ದೆಯನ್ನ 1974ರವರೆಗೆ ನಿರ್ವಹಿಸ್ತಾರೆ. ಅವರ ನಿಧನದ ನಂತರ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ರಾಜಮನೆತನವನ್ನ ಮುಂದುವರಿಸ್ತಾರೆ. 2013ರಲ್ಲಿ ಅವರು ಕೂಡ ನಿಧನರಾಗ್ತಾರೆ. 2015ರಲ್ಲಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮೈಸೂರಿನ ನೂತನ ಯದುವಂಶದ ಉತ್ತರಾಧಿಕಾರಿಯಾಗಿ ನೇಮಕರಾಗ್ತಾರೆ. ನೋಡಿದ್ರಲ್ಲ, ಮೈಸೂರಿನ ರಾಜವಂಶದ ಕುರಿತು ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ. ಇಂಥದ್ದೇ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಮತ್ತೆ ಬರ್ತೇನೆ.